ಸರ್ಕಾರಿ ಬೆಟ್ಟ ಹಾಗೂ ಅರಣ್ಯ ಭೂಮಿಯನ್ನ ಅಕ್ರಮವಾಗಿ ಕೆಲವರು ಒತ್ತುವರಿ ಮಾಡಿಕೊಳ್ತಾ ಇದ್ದು, ಅಂತಹವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಭೀಮಗರ್ಜನೆ ಸಂಘಟನೆ ತಹಶೀಲ್ದಾರ್ಗೆ ಮನವಿ ಸಲ್ಲಿಸಿದೆ.
ತಹಶೀಲ್ದಾರಿಗೆ ಕೂಡ ನಾವು ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿದ್ದೇವೆ, ಸರ್ ಹಿಂಗಿಂಗ್ ಅತಿಕ್ರಮಣ ಆಗಿದೆ, ಸರ್ಕಾರಿ ಬೆಟ್ಟವನ್ನ ಸರ್ಕಾರಿ ಜಂಗಲನ್ನ ಉಳಿಸುವಂತಹ ಜವಾಬ್ದಾರಿ ಅದು ನಿಮ್ದಾಗಿರ್ತದೆ. ಆದ್ರೆ ಈ ಪುಣ್ಯಾತ್ಮರು ಇನ್ನೂ ತನಕ ಕೂಡ ಯಾವುದೇ ರೀತಿಯ ಹದಿನಾರು ದಿವಸ ಆಗಿದೆ, ಅಲ್ಲಿಂದ ಒಂದಾಯ್ತು, ಎಲ್ಲಿ ಇಟಗುಳಿ ಪಂಚಾಯತ್ ಗ್ರಾಮದ ಹದಿನಾರು ದಿವಸ ಆಯ್ತು, ಅಲ್ಲಿಂದ ನಾವು ಹಿಡಿದು ನಾವು ನೋಡ್ತಾ ಆಶ್ಚರ್ಯ ಆಗ್ತಾ ಉಂಟು. ಇದೇ ಯಾವ್ದಾರ ಅತಿಕ್ರಮಣ ಈ ತರ ಈ ತರ ಅತಿಕ್ರಮಣ ಯಾವ್ದಾರ ಬಡವರು, ದಲಿತರು, ಹಿಂದುಳಿದ ವರ್ಗದವರು ಏನಾದ್ರು ಈ ತರ ಅತಿಕ್ರಮಣ ಮಾಡಿದ್ರೆ ಇದು ಕೇವಲ ಒಂದು ಐದೇ ನಿಮಿಷ ಸಾಕು, ಬಂದು ಅತಿಕ್ರಮಣ ಮಾಡಿದಂತ ಬಂದು ಕುಲ್ಲಾಪಡಿಸಿ ಆ ಅತಿಕ್ರಮಣ ಮಾಡಿದವ್ರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ತಾರೆ.
ಹುಲೇಕಲ್, ಚಿಪ್ಗಿ, ಬಾಳೆಗದ್ದೆ ಸೇರಿದಂತೆ ಶಿರಸಿ ಸುತ್ತಮುತ್ತ ಹಲವೆಡೆ ಅರಣ್ಯ ಭೂಮಿಯನ್ನ ಅದೇ ಗ್ರಾಮದ ನಿವಾಸಿಗಳು ಅಕ್ರಮವಾಗಿ ಅತಿಕ್ರಮಣ ಮಾಡಿ ಬೇಲಿ ಹಾಕಿ ಸ್ವಾಧೀನಪಡಿಸಿಕೊಂಡಿದ್ದಾರೆ. ಸರ್ಕಾರಿ ಬೆಟ್ಟದಲ್ಲಿ ಕೆಲವರು ಮನೆ ಹಾಗೂ ತೋಟವನ್ನು ಕೂಡ ನಿರ್ಮಿಸಿಕೊಂಡಿದ್ದಾರೆ. ಈ ಬಗ್ಗೆ ಕಂದಾಯ ಇಲಾಖೆ ಸೂಕ್ತ ತನಿಖೆ ನಡೆಸಿ ಬೇಲಿಯನ್ನ ತೆರವುಗೊಳಿಸಬೇಕು, ಜೊತೆಗೆ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಭೀಮಗರ್ಜನೆ ಸಂಘಟನೆ ಒತ್ತಾಯಿಸಿದೆ.
ನೀವೇನ್ ಮಾಡ್ತಿದ್ದೀರಾಗಿದ್ರೆ ಯಾವುದೇ ಕಾರಣಕ್ಕೂ ಏನಾದ್ರೂ ಕೂಡ ಇನ್ನು ಕೆಲವೇ ದಿನಗಳಲ್ಲಿ ಸರಿಯಾಗಿ ಮಾಡದೇ ಇದ್ರೆ ಮಾತ್ರ ನಾವು ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೇನೆ, ನಿಮ್ಮ ಕಚೇರಿ ಎದುರುಗಡೆ ಬಂದ್ಕೊಂಡು ಉಪವಾಸ ಸತ್ಯಾಗ್ರಹ ಕೊಡ್ತೇನೆ. ಏನಾದ್ರೂ ಕೂಡ ನೀವು ಕುಲ್ಲ ಇದೇನ ಭೂ ಕರಟಿಗೆ ಸಹಕಾರ ಕೊಡ್ತೀರಿ ಅಂತ ಹೇಳಿದ್ರೆ ನಿಮ್ಮ ವಿರುದ್ಧ ಕೂಡ ಕಾನೂನು ಕ್ರಮ ನಾವು ತೆಗೆದುಕೊಳ್ಳುತ್ತೆ ಅಂತ ಹೇಳ್ತಾ,
ಒಂದು ವೇಳೆ ಅಕ್ರಮ ಅತಿಕ್ರಮಣದಾರರ ವಿರುದ್ಧ ಕ್ರಮ ಕೈಗೊಳ್ಳದೇ ಇದ್ದರೆ ನಮ್ಮ ಸಂಘಟನೆ ಹೋರಾಟ ನಡೆಸಲಿದೆ ಎಂದು ಸಂಘಟನೆಯ ಜಿಲ್ಲಾಧ್ಯಕ್ಷ ಅರ್ಜುನ್ ಮೆಂಟಿ ಎಚ್ಚರಿಕೆ ನೀಡಿದ್ದಾರೆ.
ನಮ್ಮ ಉತ್ತರ ಕನ್ನಡ ಭಾಗದಲ್ಲಿ, ಅದರಲ್ಲೂ ಕೂಡ ಸಿರಸಿಯಲ್ಲಿ ಇಷ್ಟು ಭ್ರಷ್ಟಾಚಾರಕ್ಕೆ ಅಧಿಕಾರಿಗಳು ಒಳಗಾಗಿದ್ದಾರೆ ಅಂತ ಹೇಳಿದ್ರೆ ತಮ್ಗೆಲ್ಲ ಗೊತ್ತಿರ್ಬೋದು. ಇಲ್ಲಿ ಅತಿಕ್ರಮಣದ ಸಮಸ್ಯೆಗಳು ಏನೇನಿದೆ, ಅದ್ರ ಜೊತೆಯಲ್ಲಿ ಏನು ನಾವು ದಿನಾಂಕ ಹದಿಮೂರು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಇಂದಿಗೆ ಸುಮಾರು ಒಂದು ಹದಿನಾರು ದಿವಸ ದಿನಗಳಾಯ್ತು. ಹದಿನಾರು ದಿವಸಗಳಲ್ಲಿ ಆ ಇಟಗುಳಿ ಪಂಚಾಯತ್ ಇಟಗುಳಿ ಪಂಚಾಯತ್ ಸರ್ವೆ ನಂಬರ್ ನಲವತ್ನಾಲ್ಕು ಸರ್ಕಾರಿ ಬೆಟ್ಟದಲ್ಲಿ ಇದು ನೀವು ನೋಡ್ಬೋದು. ಆ ಸರ್ಕಾರಿ ಬೆಟ್ಟ ಆಯ್ತು, ಈ ಗೇಟ್ಗಳು ನೋಡ್ಬೋದು. ಇಲ್ಲಿ ನೋಡಿ, ಇದು ಡಾಂಬರ್ ರಸ್ತೆ ಇದೆ. ಎಲ್ಲಾ ಒಂದು ಈ ಶ್ರೀಮಂತರು ಅಂತ ಏನು ಹೇಳ್ತಾರಲ್ಲ, ಅವರೆಲ್ಲ ಕೂಡ ಅತಿಕ್ರಮಣ ಮಾಡಿಕೊಂಡು ಇದನ್ನೆಲ್ಲ ಸರ್ಕಾರಿ ಬೆಟ್ಟವನ್ನೆಲ್ಲ ತಮ್ಮ ಇದಕ್ಕೆ ಒಂದು ಒಳ ಹಾಕಿಟ್ಕೊಂಡಿದ್ದಾರೆ. ಅತಿಕ್ರಮಣ. ಆದ್ರೆ ಇದೇ ವಿಷಯವನ್ನು ನಾವು ಈ R F O Girish Naik ಮತ್ತೆ ಡೆಪ್ಯೂಟಿ ಆರ್ ಎಫ್ ಒ ಯಾರಿದ್ದಾರೆ, ಆ ಎಂ ಆರ್ ನಾಯ್ಕ್, ಇವರಿಗೆಲ್ಲ ಕಾಲ್ ಮಾಡಿ ತಿಳಿಸಿ ಹಿಂಗ ಅತಿಕ್ರಮಣ ಮಾಡಿದ್ರೆ ಅಂತ ಹೇಳಿದ್ರು ಕೂಡ ತಹಶೀಲ್ದಾರಿಗೆ ಕೂಡ ನಾವು ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿದ್ದೇವೆ, ಸರ್ ಹಿಂಗಿಂಗ್ ಅತಿಕ್ರಮಣ ಆಗಿದೆ, ಸರ್ಕಾರಿ ಬೆಟ್ಟವನ್ನ ಸರ್ಕಾರಿ ಜಂಗಲನ್ನ ಉಳಿಸುವಂತಹ ಜವಾಬ್ದಾರಿ ಅದು ನಿಮ್ದಾಗಿರ್ತದೆ. ಆದ್ರೆ ಈ ಪುಣ್ಯಾತ್ಮರು ಇನ್ನೂ ತನಕ ಕೂಡ ಯಾವುದೇ ರೀತಿಯ ಹದಿನಾರು ದಿವಸ ಆಗಿದೆ, ಅಲ್ಲಿಂದ ಒಂದಾಯ್ತು, ಎಲ್ಲಿ ಇಟಗುಳಿ ಪಂಚಾಯತ್ ಗ್ರಾಮದ ಹದಿನಾರು ದಿವಸ ಇತ್ತು. ಅಲ್ಲಿಂದ ನಾವು ಹಿಡಿದು ನಾವು ನೋಡ್ತಾ ಆಶ್ಚರ್ಯ ಆಗ್ತಾ ಉಂಟು. ಇದೇ ಯಾವ್ದಾರ ಅತಿಕ್ರಮಣ ಈ ತರ ಈ ತರ ಅತಿಕ್ರಮಣ ಯಾವ್ದಾರ ಬಡವರು, ದಲಿತರು, ಹಿಂದುಳಿದ ವರ್ಗದವ್ರು ಏನಾದ್ರು ಈ ತರ ಅತಿಕ್ರಮಣ ಮಾಡಿದ್ರೆ ಇರು ಕೇವಲ ಒಂದು ಐದೇ ನಿಮಿಷ ಸಾಕು, ಬಂದು ಅತಿಕ್ರಮಣ ಮಾಡಿದಂತ ಬಂದು ಕುಲ್ಲಾಪಡಿಸಿ ಆ ಅತಿಕ್ರಮಣ ಮಾಡಿದವ್ರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ತಾರೆ. ಅದೇ ರೀತಿಯಲ್ಲಿ ಈ ಭೂಕಳ್ಳರಿಗೆ ಈ ಇಂತಹ ಒಂದು ಅತಿಕ್ರಮಣ ಮಾಡುವಂತಹ ಮರ ಗಿಡಗಳನ್ನ ಕಡ್ದು ಅತಿಕ್ರಮಣ ಮಾಡಿದಂತಹ ಇಂತಹ ಭೂಕಳ್ಳರಿಗೆ ಇವ್ರ ವಿರುದ್ಧ ಕ್ರಮ ಯಾಕಿಲ್ಲ? ನೀವೇನು ಭ್ರಷ್ಟಾಚಾರಕ್ಕೆ ಒಳಗಾಗಿದ್ದೀರಾ? ಇಲ್ಲಿಂದ ಫಾರೆಸ್ಟ್ ಅಧಿಕಾರಿಗಳು ನೀವೇನ್ ಮಾಡ್ತಾ ಇದ್ದೀರಿ? ನಿಮ್ಮ ನಿಮ್ಮ ಅದು ಹಕ್ಕಾಗಿ, ನಿಮ್ಮ ಅಧಿಕಾರ ಆಗಿರ್ತದೆ. ನೀವು ಅಧಿಕಾರವನ್ನ ಯಾಕೆ ಚಲ ಚಲಾವಣೆ ಮಾಡ್ತಾ ಇಲ್ಲ? ನಾವು ಅಲ್ಲಿಂದ ನೋಡ್ಕೊಂತ ಬಂದ್ವಿ, ನಮ್ಗೆಲ್ಲ ನೋಡ್ತಾ ಹೋದ್ರೆ ಇಷ್ಟು ಶಾಕ್ ಆಗ್ತಾ ಉಂಟಂತ ಹೇಳಿದ್ರೆ ನೀವ್ ಹೇಳ್ತಾ ಹೋಗ್ತೀನಿ ಕೇಳಿ. ಇಲ್ಲಿಂದ ಇದು ನೂರ ಸರ್ವೆ ನಂಬರ್ ನೂರ ಇಪ್ಪತ್ತೊಂದು ಚಿಪ್ಗಿ ಗ್ರಾಮ ಸಿರ್ಸಿದು ನೋಡಿ, ಗೇಟ್ ಹಾಕ ಇಟ್ಕೊಂಡಿದ್ದಾನೆ ಸರ್ಕಾರ. ನೋಡ್ರಿ, ಡಾಂಬರ್ ರಸ್ತೆ ಇದೆ ಅಲ್ಲಿ, ನೋಡ್ಬೋದು ನೀವು, ಡಾಂಬರ್ ರಸ್ತೆ ಇದೆ ಅಲ್ಲಿ. ಇದನ್ನ ಅತಿಕ್ರಮಣ ಮಾಡ್ಕೊಂಡು ಕೂತಿದ್ದಾರೆ. ಆದ್ರೆ ಇದನ್ನ ಒಂದು ಈ ವಿಷಯವನ್ನ ನಾವು ಮುಂದೆ ತಗೊಬಂದ್ರೆ ಕ್ರಮ ಕೈಗೊಳ್ತಾ ಇಲ್ಲ, ಅಧಿಕಾರಿಗಳು ಯಾರು ಕ್ರಮ ಕೈಗೊಳ್ತಾ ಇಲ್ಲ. ಅದೊಂದಾಯ್ತು. ಅದ ನಂತರದಲ್ಲಿ ಇದೇ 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 ರೂಟಿ ಹೋದ್ರೆ, ಯಲ್ಲಾಪುರ ರೂಟಿ ಹೋದ್ರೆ ಸರ್ವೆ ನಂಬರ್ ಅರವತ್ತೇಳು, ಸರ್ವೆ ನಂಬರ್ ಅರವತ್ತೇಳು ಬ ಏಳು, ಅದರಲ್ಲಿ ಪುಟ್ಟನಮನೆ ಗ್ರಾಮ ಹುಲ್ಲೇಕಲ್ಲು, ಹುಲ್ಲೇಕಲ್ಲು ಹೋಬಳಿ ಇದು. ಇಲ್ಲೂ ಕೂಡ ಸರ್ಕಾರಿ ಬೆಟ್ಟ ಅತಿಕ್ರಮಣ, ಹೊಸದಾಗ್ ತೋಟ ಕಟ್ಟಿದ್ದಾರೆ, ಹೊಸದಾಗ್ ಮನೆ ನಿರ್ಮಾಣ ಮಾಡಿದ್ದಾರೆ. ಸರ್ವೆ ನಂಬರ್ ನೂರ ಇಪ್ಪತ್ತಾರು ಬಿ ಒಂದ್ ಇರ್ಬೋದು, ಸದಾಶಿವಳ್ಳಿ ಗ್ರಾಮ ಹುಲ್ಲೇಕಲ್ಲು ಹೋಬಳಿದು. ಸರ್ವೆ ನಂಬರ್ ನೂರ ಇಪ್ಪತ್ತೆಂಟು ಅ ಒಂದು ಸರ್ಕಾರಿ ಬೆಟ್ಟ ಮನೆ ನಿರ್ಮಾಣ ಮಾಡಿದ್ದಾನೆ. ನೂರ ಇಪ್ಪತ್ತೈದು ಸದಾಶಿವಳ್ಳಿ ಗ್ರಾಮ ಹುಲ್ಲೇಕಲ್ಲು ಹೋಬಳಿ ಸರ್ಕಾರಿ ಬೆಟ್ಟ ಮನೆ ನಿರ್ಮಾಣ ಮಾಡಿದ್ದಾನೆ. ಹನ್ನೊಂದು ಎ ಸರ್ಕಾರಿ ಜಂಗಲ್, ಸರ್ಕಾರಿ ಬೆಟ್ಟ, ದಾಸನಗದ್ದೆ, ಹುಲ್ಲೇಕಲ್ ಹೋಬಳಿ. ನೀವು ಅಧಿಕಾರಿಗಳ ಕತ್ತೆಗಾಯ್ತಾ ಇದೀರ. ನೀವು ನಿಮ್ಮ ಜವಾಬ್ದಾರಿಗಳೇನ್ರಿ? ನೀವು ಸರ್ಕಾರದ ರೂಲ್ ಆಫ್ ಲಾ ಏನ್ ಹೇಳುತ್ತೆ? ನೀವೇನ್ ಮಾಡ್ತಾ ಇದ್ದೀರಾ? ಇಷ್ಟು ಇಂಥ ಭಯಂಕರವಾದಂತ ಕಣ್ಣೆದುರಿಗೆ ಕಾಣಿಸ್ತಾ ಇದ್ರು ಕೂಡ, ಈಗ ಅತಿಕ್ರಮಣ ಮಾಡ್ಕೊಂಡ ಮಾಡ್ಕೊಂತ ಇದ್ರು ಕೂಡ ನೀವು ನೀವೆಲ್ಲ ಬಾಯಿ ಕೈ ಮುಚ್ಕೊಂಡು ಯಾವುದೋ ಒಬ್ಬ ರಾಜಕೀಯ ಪುಡಾರಿಗಳ ಕೈಗೊಂಬೆ ಆಗಿದ್ದೀರಲ್ಲ ನೀವು. ನಾಚಿಕೆ ಆಗಲ್ವಾ ನಿಮಗೆ? ಸರ್ಕಾರಿ ಬೆಟ್ಟವನ್ನು ಉಳಿಸುವಂತ ಜವಾಬ್ದಾರಿ ಯಾರ್ದ್ರಿ? ಸರ್ಕಾರಿ ಜಂಗಲನ್ನು ಉಳಿಸುವಂತ ಜವಾಬ್ದಾರಿ ಯಾರ್ದಾಗಿರ್ತದೆ? ಪ್ರತಿಯೊಂದು ನಿಮ್ದಾಗಿರ್ತದೆ. ನೀವೇ ಕತ್ತಾಗತ್ತೀರ ಹಾಗಿದ್ರೆ? ನೀವೇನಾದ್ರೂ ಕೂಡ ಎರಡು ಮೂರು ದಿವಸಗಳಲ್ಲಿ ಇದೇನು ಅತಿಕ್ರಮಣ ಮಾಡಿದರೆ ಈ ಅತಿಕ್ರಮಣದಾರದನ್ನ ಎಲ್ಲರದನ್ನು ಕೂಡ ಕುಲ್ಲಾಪಡಿಸಿ ಸರ್ಕಾರಿ ಬೆಟ್ಟವನ್ನ ಮತ್ತು ಸರ್ಕಾರಿ ಅರಣ್ಯವನ್ನು ನೀವೇನು ರಕ್ಷಣೆ ಮಾಡದೇ ಇದ್ರೆ ಮಾತ್ರ ಇನ್ನು ಕೆಲವೇ ದಿನಗಳಲ್ಲಿ ಭೀಮ ಗರ್ಜನೆ ಸಂಘಟನೆ ವತಿಯಿಂದ ಅರಣ್ಯ ಇಲಾಖೆ ಕಚೇರಿ ಎದುರುಗಡೆನೆ ಮತ್ತು ತಹಶೀಲ್ದಾರ್ ತಹಶೀಲ್ದಾರ್ ನಿಮ್ಮ ಮೇಲೆ ನಮ್ಗೊಂದು ಗೌರವ ಇದೆ, ದಯವಿಟ್ಟು ಗಂಭೀರ ಪರಿಗಣನೆ ಮಾಡಿ. ನಾವು ಈಗಾಗಲೇ ನಿಮ್ ಕಂಪ್ಲೇಂಟ್ ಕೊಟ್ಕೊಂಡು ಹದಿನೈದು ದಿವಸ ಮೇಲಾಗಿದೆ. ಇದೇ ಯಾವ್ದು ದಲಿತರು ಮಾಡಿದ್ರೆ, ಹಿಂದುಳಿದ ವರ್ಗದವ್ರು ಏನಾದ್ರು ಮಾಡಿದ್ರೆ ಪಟ್ಟಂತ ಹೋಗಿ ಇದ್ ಮಾಡ್ಕೊಬಿಡ್ತೀರಿ, ಖುಲ್ಲಾ ಪಡಿಸ್ತೀರಿ ಅದನ್ನೆಲ್ಲ. ಅದೇ ಯಾವ್ದೋ ಶ್ರೀಮಂತರ ಮಾಡಿ ನೀವು ಯಾಕೆ ಸುಮ್ಮನಿದ್ದೀರಿ? ಹಾಗೆ ನೀವು ಭ್ರಷ್ಟಾಚಾರಕ್ಕೆ ಒಳಗಾಗಿದ್ದೀರಾ ಸ್ವಾಮಿ. ಇದನ್ನ ಇದನ್ನ ಕೊನೆಗೊಳ್ಳಬೇಕು. ಸರ್ಕಾರಿ ಬೆಟ್ಟವನ್ನ, ಅರಣ್ಯವನ್ನ ಕಾಪಾಡುವಂತ ಜವಾಬ್ದಾರಿ ನಿಮ್ದಾಗಿರ್ತದೆ. ಆದ್ರೆ ನೀವು ಅದನ್ನ ಯಾವ್ದು ಮಾಡ್ತಾ ಇಲ್ಲ. ದಯವಿಟ್ಟು ಹೇಳ್ತಾ ಇದ್ದೀನಿ, ಈ ಅರಣ್ಯವನ್ನು ಉಳಿಸಬೇಕು ಅಂತ ಹೇಳಿದ್ರೆ, ಜೀವ ಸಂಕುಲಗಳು ಉಳಿಬೇಕು ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಕೂಡ ಈ ಕಳ್ಳರನ್ನ, ಈ ಭೂ ಕಳ್ಳರನ್ನ ಯಾರ್ಯಾರು ಇದಾರಲ್ಲ, ಗೇಟ್ ಹಾಕೊಂಡಿದಾರಲ್ಲ, ಮರ ನಿರ್ಮಾಣ ಮಾಡಿದಾರಲ್ಲ ಸದಾಶಿವಳ್ಳಿ ಗ್ರಾಮದಲ್ಲಿ, ಅಲ್ರಿ ಸಾವಿರಾರು ಮರಗಳನ್ನ ಕಡ್ದು ಇವರು ಮನೆ ನಿರ್ಮಾಣ ಮಾಡ್ಕೊಂಡು ನಿಂತ ಆರಾಮಾಗಿ ಲೈಫ್ ಲೀಡ್ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ ಇನ್ನೇನಾಗ್ತಾ ಇದೆ? ಇದು ನಾವ್ ಎಲ್ಲಿದ್ದೀವಿ ಹಾಗಿದ್ರೆ? ಯಾರಿಗಿದೆ ಕಾನೂನು? ಯಾರಿಗೂ ಇಲ್ಲಿ ಹಾಗಿದ್ರೆ ಅವರಿಗೆಲ್ಲ ಕಾನೂನು ಅನ್ವಯ ಆಗುದಿಲ್ವಾ? ಕೇವಲ ಬಡವರಿಗೆ ಮಾತ್ರ ಕಾನೂನು ಅನ್ವಯ ಆಗ್ತದಾ? ಈಗೇನಾದ್ರೂ ಕೂಡ ನೀವೇನಾದ್ರು ಕ್ರಮ ಕೈಗೊಳ್ತಾ ಇದ್ರೆ ಇದನ್ನು ನಾವು ಕೇಂದ್ರ ಸರ್ಕಾರ ತನಕನೂ ಹೋಯ್ತೇನೆ ನಾನು. ನೀವು ಮಾಡ್ತಿರುವಂತ ಕಳ್ಳಾಟವನ್ನ ಬಯಲಿಗೆಳ್ತೇವೆ. ಎಷ್ಟು ದುಡ್ಡು ತಗೊಂಡಿದ್ದೀರಾ ಸ್ವಾಮಿ? ಆರ್ ಎಫ್ ಅವರೇ, ಎಲ್ಲಿದ್ದೀರಿ ನೀವು? ಎಷ್ಟು ದುಡ್ಡು ತಗೊಂಡಿದ್ದೀರಾ? ಆರ್ ಎಫ್ ಗಿರೀಶ್ ನಾಯ್ಕ ಅವರು, ಡೆಪ್ಯೂಟಿ ಅಮ್ಮ ನಾಯ್ಕನವರ, ನೀವು ಹದಿನಾರು ದಿವಸ ಆಗಿತ್ತು ನಾವು ಕಾಲ್ ಮಾಡಕತ್ರ ಕಾಲ್ ಪಿಕ್ ಮಾಡಲ್ಲ ಪುಣ್ಯಾತ್ಮ. ನೀವೇನ್ ಮಾಡ್ತಿದ್ದೀರಾ ಹಾಗಿದ್ರೆ? ಯಾವುದೇ ಕಾರಣಕ್ಕೂ ಏನಾದ್ರೂ ಕೂಡ ಇನ್ನು ಕೆಲವೇ ದಿನಗಳಲ್ಲಿ ಸರಿಯಾಗಿ ಮಾಡದೇ ಇದ್ರೆ ಮಾತ್ರ ನಾವು ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೇನೆ, ನಿಮ್ಮ ಕಚೇರಿ ಎದುರುಗಡೆ ಬಂದ್ಕೊಂಡು ಉಪವಾಸ ಸತ್ಯಾಗ್ರಹ ಕೊಡ್ತೇನೆ. ಏನಾದ್ರೂ ಕೂಡ ನೀವು ಕುಲ್ಲ ಇದೇನ ಭೂ ಕಳ್ಳರಿಗೆ ಸಹಕಾರ ಕೊಡ್ತೀರಿ ಅಂತ ಹೇಳಿದ್ರೆ ನಿಮ್ಮ ವಿರುದ್ಧ ಕೂಡ ಕಾನೂನು ಕ್ರಮ ನಾವು ತೆಗೆದುಕೊಳ್ಳುತ್ತೆ ಅಂತ ಹೇಳ್ತಾ ಇವತ್ತು ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಭೀಮ್ ಕಟ್ತೇನೆ.